ಕಲ್ಪನಾಕಾರ, ಅರ್ಥಶಾಸ್ತ್ರಜ್ಞ, ಇತಿಹಾಸ ತಜ್ಞ, ದಮನಿತರ ಧ್ವನಿ, ಶೋಷಿತರ ಬಾಳಿನ ಬೆಳಕು. ಇವತ್ತು ಭಾರತ ಗಣರಾಜ್ಯವಾಗಿ ಎಲ್ರು ಒಳ್ಳೊಳ್ಳೆ ಸಾಲಿ ಕಲಿಯತ್ತೀವಿ, ಎಲ್ರು ಒಳ್ಳೊಳ್ಳೆ ಊಟ ಮಾಡತ್ತೀವಿ, ಎಲ್ರು ಒಳ್ಳೊಳ್ಳೆ ಬಟ್ಟೆ ಹಾಕತ್ತೀವಿ ಅಂದ್ರೆ ಅದಕ್ಕೆಲ್ಲ ಕಾರಣೀಕರ್ತನಾಗಿರ್ತಕ್ಕಂಥ ನನ್ನ ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಶತಕೋಟಿ ದಂಡೋತ್ಪನ್ನವನ್ನು ಸಲ್ಲಿಸಿ, ಏನು ಇತ್ತೀಚಿನ ದಿನಮಾನಗಳಲ್ಲಿ ಸಂವಿಧಾನದ ವಿರೋಧಿ ಚಟುವಟಿಕೆಗಳು ಈ ದೇಶದ ಶೋಷಿತರ ಮೇಲೆ, ಸಮಾನತಾವಾದಿಗಳ ಮೇಲೆ ಪದೇ ಪದೇ ಏನು ಶೋಷಣೆ ಆಗ್ತಾ ಇದೆ. ಸಂವಿಧಾನದ ಕೆಳಗಡೆ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಕೆಲಸ ಮಾಡ್ತಕ್ಕಂತ ಎಲ್ಲವೂ ಕೂಡ ಏನು ವಿಫಲ ಅನ್ನೋ ರೀತಿಯಲ್ಲಿ ಪ್ರತಿಕ್ರಿಯೆಗಳು ಏನು ಈ ದೇಶದಲ್ಲಿ ಬರ್ತಾ ಇವೆ. ಮೊನ್ನೆ ದಿನಾಂಕ ಅಕ್ಟೋಬರ್ 6ನೇ ತಾರೀಕಿನಂದು ಏನು ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ಗೌರವಾನ್ವಿತ ದೇಶದ ಅತ್ಯುನ್ನತ ಹುದ್ದೆ ಆಗಿರ್ತಕ್ಕಂಥ CJI, Chief Justice of India, ನಮ್ಮ BR Gavai ಅವರ ಮೇಲೆ ಒಬ್ಬ ಮನುವಾದಿ ವಕೀಲ ಏನು ರಾಕೇಶ್ ಕಿಶೋರ್ ಅಂತಕ್ಕಂಥ ಒಬ್ಬ ವಕೀಲ ಏನು ಶೂ ಎಸೆಯುವ ಮೂಲಕ ಒಂದು ವಿರೋಧಿ ಕೆಲಸವನ್ನ ಅಥವಾ ನಮ್ಮ ಶೋಷಿತರ ಮೇಲೆ ಶೋಷಣೆ ಮಾಡ್ತಕ್ಕಂಥ ಕೆಲಸವನ್ನ ಏನು ಮಾಡ್ತಾನೆ, ಅದರ ವಿರುದ್ಧ ಇವತ್ತು ಅಥಣಿ ತಾಲೂಕಿನ ಎಲ್ಲಾ ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಪ್ರಗತಿಪರ ರೈತ ಅವರಿವರೆನ್ನದು ಎಲ್ಲ ವಿವಿಧ ಸಂಘಟನೆಗಳ ಒಕ್ಕೂಟದಿಂದ ಇವತ್ತೊಂದು ಹೋರಾಟವನ್ನ ರೂಪುಗೊಳಿಸಿ ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಪದೇ ಪದೇ ಏನು ಈ ಶೋಷಿತರ ಮೇಲೆ ಅನ್ಯಾಯ ಆಗ್ತಾ ಇದೆ, ಇದನ್ನು ಕೇಳೋದಿಕ್ಕೆ ಯಾರು ಈ ರಾಷ್ಟ್ರದಲ್ಲಿ ಇಲ್ಲ. ಯಾಕಂತಂದ್ರೆ ಇಷ್ಟು ಅನ್ಯಾಯಗಳು ಈ ನಮ್ಮ ದಮನಿತರ ಮೇಲೆ, ಶೋಷಿತರ ಮೇಲೆ ಆಗ್ತಾ ಇದೆ. ಆದ್ರೆ ಕಾನೂನಿನ ಪ್ರಕಾರ ಯಾವುದೇ ರೀತಿಯಾದಂತ ಅವ್ರ ಮೇಲೆ ಒಂದು ಕೇಸ್ಗಳು ಕೂಡ ಒಂದು ಆಗ್ತಾ ಇಲ್ಲ. ಏನು ರೀಸೆಂಟ್ ಆಗಿ ಈ ನಮ್ಮ ಈ ವಕೀಲದ ಅಷ್ಟೇ ಅಲ್ಲ, ಮೊನ್ನೆ ಮಧ್ಯಪ್ರದೇಶದಲ್ಲೂ ಕೂಡ ಅಮಿತ್ ಮಿಶ್ರಾ ಅಂತಕ್ಕಂಥ ಒಬ್ಬ ವಕೀಲ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾನೆ. ಅನಿಲ್ ಮಿಶ್ರಾ ಅಂತಕ್ಕಂಥ ಒಬ್ಬ ವಕೀಲ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾನೆ. ಯಾಕೆ ಪದೇ ಪದೇ ಅಂಬೇಡ್ಕರ್ ಅವರನ್ನ ಇವರಿಗೆ ಒಪ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ? ಈ ಒಂದು ದೃಷ್ಟಿಕೋನ ಈ ದೇಶದ ಮೇಲೆ ಏನು ಇದೆ, ಇದರ ವಿರುದ್ಧ ನಾವು ನೀವೆಲ್ಲರೂ ಧ್ವನಿ ಎತ್ತಬೇಕಾಗ್ತಾ ಇದೆ. ಯಾಕಂತಂದ್ರೆ ಇದು ಇಷ್ಟೇ ಅಲ್ಲ, ನಿನ್ನೆ ಇಲ್ಲ ಮೊನ್ನೆ ತಾನೇ ಇಲ್ಲೇ ನಮ್ಮ ವಿಜಯಪುರದ ಮುದ್ದೇಬಿಹಾಳ ತಾಲೂಕಿನ ಏನೋ ಒಂದು ಬಸಮ್ಮ ಅಂತಕ್ಕಂಥ ದಲಿತ 16 ವರ್ಷದ ಮಹಿಳೆಯ ಮೇಲೆ 18 ಗಂಟೆಗಳ ಕಾಲ ನಿರಂತರವಾಗಿ ಚಿತ್ರಹಿಂಸೆ ಕೊಟ್ಟು ಅತ್ಯಾಚಾರ ಮಾಡಿ ಅವಳನ್ನ ಒಂದು ಮರದಕ್ಕೆ ನೇಣು ಹಾಕಿ ಆ ನಾಲಾಯಕ್ ನನ್ನ ಮಕ್ಕಳು ಇವತ್ತು ನಮ್ಮ ದಲಿತ ಬಾಲಕಿಗೆ ಅನ್ಯಾಯ ಮಾಡ್ತಕ್ಕಂಥದನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಷ್ಟಾದ್ರೂ ಕೂಡ ಕಾನೂನು ಸುವ್ಯವಸ್ಥೆ ಎಲ್ಲಿದೆ? ಭಾರತದಲ್ಲಿ ಸಮಾನತಾವಾದಿಗಳು, ಶೋಷಿತರು, ವಕೀಲರು ಅಂತಕ್ಕಂಥ ಒಂದು ಉತ್ತಮ ಹುದ್ದೆಗಳಿಗೆ ಅವ್ರು ನಾಲಾಯಕರು. ಬಾಬಾ ಸಾಹೇಬ್ರನ್ನ ಅರ್ಥೈಸಿಕೊಂಡು ಈ ರೀತಿ ಮಾಡ್ತಾರೆ ಅಂದ್ರೆ ನಿಜಕ್ಕೂ ಇದು ಶೋಷಣೆ ಈ ರೀತಿ ಆಗ್ತಾ ಇದೆ. ಅದೇ ರೀತಿ ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಶೋಷಣೆಯ ವಿರುದ್ಧ, ದಲಿತರ ಮೇಲೆ ಆಗ್ತಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋಣ ಅಂತ ಹೇಳ್ತಾ ನನಗೂ.